Bigg Boss nut bolt tight ಮಾಡಿದ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ. ಬಿಗ್ ಬಾಸ್ ಮನೆ ಖಾಲಿ ಖಾಲಿಯಾಗಿದೆ. ಸ್ಪರ್ಧಿಗಳು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಈಗಾಗಲೇ ಜಾಲಿವುಡ್ ಸ್ಟುಡಿಯೋಸ್ಗೆ ಹಲವು ಬಾರಿ ನೋಟಿಸ್ ಕೊಟ್ಟರು ಕೂಡ ಆ ನೋಟಿಸಿಗೆ ಉತ್ತರ ಕೊಟ್ಟಿರಲಿಲ್ಲ. ನಿಯಮ ಬಾಹಿರವಾಗಿ ಸ್ಟುಡಿಯೋ ನಿರ್ಮಾಣ ಮಾಡಿದ್ದು, ಅದಾದ ನಂತರವೂ ಕೂಡ ಹಲವು ನಿಯಮಗಳ ಉಲ್ಲಂಘನೆ ಮಾಡಿದ್ದು ಈಗ ಸ್ಟುಡಿಯೋ ಮೇಲಿರುವಂತ ಆರೋಪ. ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮನೆಯಿಂದ ಹೊರಗಡೆ ಕಳಿಸಲಾಗಿದೆ. ಕರ್ಕೊಂಡು ಹೋಗೋದಕ್ಕೆ ಕಾರ್ಗಳು ರೆಡಿಯಾಗಿದೆ. ಬಿಗ್ ಬಾಸ್ ಮನೆಯ ಒಳಗಡೆ ಪೊಲೀಸರು ಮತ್ತು ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ. ಅಧಿಕಾರಿಗಳ ಎಂಟ್ರಿಗೂ ಮುನ್ನವೇ ಬಿಗ್ ಬಾಸ್ ಮನೆ ಸಿಬ್ಬಂದಿ ಸ್ಪರ್ಧಿಗಳನ್ನ ಹೊರಗಡೆ ಕಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಂತಹ ಪ್ರಶಾಂತ್ ಸಂಬರ್ಗಿ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್ ಸಂಬರ್ಗಿ ಅವರೇ, ಈಗ ಜಾಲಿವುಡ್ ಸ್ಟುಡಿಯೋಸ್ ಬಗ್ಗೆ ಇಷ್ಟೊಂದು ಆರೋಪಗಳು ಕೇಳಿ ಬರ್ತಾ ಇದೆ, ಹಲವು ನಿಯಮ ಅದರ ಉಲ್ಲಂಘನೆ ಮಾಡಿದ್ದಾರೆ ಅಂತ ನೋಟಿಸ್ ಕೊಟ್ಟರು ಉತ್ತರ ಕೊಟ್ಟಿಲ್ಲ. ಈಗ ನೋಡಿದ್ರೆ ಬಿಗ್ ಬಾಸ್ ಮನೆ ಖಾಲಿ ಖಾಲಿ, ಫಾರ್ the first time ಅಲ್ಲ ಇದು?
ಇಲ್ಲ, ಬಿಗ್ ಬಾಸ್ 12 ಶುರು ಆಗೋ ಮುಂಚೆನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು nut bolt tight film industry ಬಗ್ಗೆ ಮಾತಾಡಿದ್ದನ್ನ ನೀವು ಗಮನಿಸಿದ್ರಿ.
ಓಕೆ.
ಅದಕ್ಕೆ ಪ್ರತಿರೋಧವಾಗಿ ಬಿಗ್ ಬಾಸಿನ ನಿರೂಪಕರಾದ ಕಿಚ್ಚ ಸುದೀಪ್ ಅವರ ಉತ್ತರವನ್ನು, ಪ್ರತಿ ಉತ್ತರವನ್ನು ನೋಡಿದ್ರಿ. ಮೇ 2023ರಲ್ಲಿ ಎಲೆಕ್ಷನ್ಗೆ ಸುದೀಪ್ ಅವರು ಬಿಜೆಪಿಯಿಂದ ಗುರ್ಸ್ಕೊಂಡಿದ್ದನ್ನ ನೀವು ಗಮನಿಸಿದ್ದೀರಾ. ಸೊ ಹೀಗಿರ್ಬೇಕಾದ್ರೆ ಈ ನಟ್ಟು ಬೋಲ್ಟು ಟೈಟ್ ಮಾಡೋದು ನಾವು ಅನೇಕ ಬಾರಿ ಹೇಳಿದ್ವಿ. ಫಿಲಿಂ ಇಂಡಸ್ಟ್ರಿಯನ್ನ ಹೇಗೆ ಕಂಟ್ರೋಲ್ ಮಾಡ್ತಾರೆ, ಕಂಟ್ರೋಲ್ ಮಾಡ್ಬೋದು, ಹೇಗೆ ತೊಂದರೆ ಕೊಡ್ಬೋದು ಅಂತ ನಮಗೆ ಗೊತ್ತಿತ್ತು. ರೇಡ್ ಮಾಡ್ಬೋದು, GST ಹಾಕ್ಸ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹಾಕ್ಬೋದು, ಎಲ್ಲವನ್ನು ಹೇಳಿದ್ವಿ. ಅದೇ ರೀತಿಯಾಗಿ ಇದನ್ನ ಮಾಡಿದ್ದಾರೆ. ಇದು ಬರೋದು ಇಂಡಸ್ಟ್ರಿಯಲ್ ಜಾಗದಲ್ಲಿ ಬರೋದ್ರಿಂದ ಯಾವುದೇ ತರದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಉಲ್ಲಂಘನೆ ಆಗಿದ್ದರೆ ಅದಕ್ಕೆ 30 ಡೇಸ್ ಗುಡ್ ಒಂದು ಟೈಮ್ ಇದೆ, there we can rectify your problems. ಇದು ಏಕಾಏಕಿಯಾಗಿ ಬಂದು ಬೀಗ ಹಾಕೋದಿದೆಯಲ್ಲ, ಇದು ಒಂದು ಪೊಲಿಟಿಕಲ್ ವೆಂಡೇಟ ಆಗಿರುತ್ತೆ. ಇದು ರಾಮನಗರದ ಆಧಿಪತ್ಯವನ್ನ ಯಾವ ಮಂತ್ರಿಗೆ, ಯಾವ ಯೂನಿಯನ್ ಮಿನಿಸ್ಟರ್ಗೆ ಕಲಿಸ್ಬೇಕು ಅಂತ
ಅಲ್ಲ, ಈಗ ಒಂದಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಕಾರಣ ಕೊಡದೆ ಹೋಗಿ ಏನೋ ಬೀಗ ಹಾಕಿದ್ದಲ್ಲ, ಒಂದಷ್ಟು ಕಾರಣ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಲೋಪಗಳಾಗಿದೆ, ನಿಯಮಗಳನ್ನ ಎಲ್ಲೆಲ್ಲಿ ಬ್ರೇಕ್ ಮಾಡಿದ್ದಾರೆ, ಅದ್ರ ಬಗ್ಗೆ ಪದೇ ಪದೇ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೊಂದು ಉತ್ತರ ಕೊಡಬೇಕು, ಎಲ್ಲಿ ಸಮಸ್ಯೆ ಆಗಿದೆ ಅದನ್ನ ಸರಿಪಡಿಸ್ಕೋಬೇಕು, ಜವಾಬ್ದಾರಿ ಇರುತ್ತಲ್ಲ ಸ್ಟುಡಿಯೋಸ್ದು.
ಖಂಡಿತವಾಗ್ಲೂ ಸ್ಟುಡಿಯೋ ಜವಾಬ್ದಾರಿ ಇರುತ್ತೆ. ಅದು ಒಂದು ಇಂಡಸ್ಟ್ರಿ ಆದ್ರಿಂದ ಇಂಡಸ್ಟ್ರಿಯಾಗಿ ಸ್ಟೇಟ್ ಗೌರ್ಮೆಂಟ್ಗೆ GST ಬರುತ್ತೆ. ಅನೇಕ ಇಂಡಸ್ಟ್ರಿಗಳು ಎಲ್ಲವನ್ನು ಪಾಲನೆ ಮಾಡ್ತಾರೆ. ಅದಕ್ಕೆ ಒಂದು ಟೈಮ್ ಇರುತ್ತೆ, ಅದಕ್ಕೆ ಒಂದು ಟೈಮ್ ಲಿಮಿಟ್ ಅಲ್ಲಿ ಅದಕ್ಕೆ ಉತ್ತರ ಕೊಡ್ತಾರೆ. ಸೊ ನೀವು ನಿನ್ನೆ ಕೊಟ್ಟಿರೋ ನೋಟಿಸ್ಗೆ ಇವತ್ತೇ ಕೊಡ್ಬೇಕು ಅಂತಿಲ್ಲ. ಮ್ಯಾನೇಜ್ಮೆಂಟ್ ಅದಕ್ಕೆ ಹೇಗೆ ಉತ್ತರ ಕೊಡ್ಬೇಕು, ಹೇಗೆ ಪ್ರಿಪೇರ್ ಮಾಡಬೇಕು, ಯಾರು ಕೊಡ್ಬೇಕು ಅನ್ನೋದನ್ನ ಒಂದು ಕಾಲಾವಕಾಶ ಇರುತ್ತೆ. ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ಹೀಗೆ ವರ್ಕ್ ಆಗುತ್ತೆ.
ನಿಮ್ ಸರ್ಕಾರ ಕಾಲಾವಕಾಶ ಕೊಟ್ಟಿಲ್ಲ ಅಂತೀರಾ ಪ್ರಶಾಂತ್ ಅವರೇ?
ನೀವು ಇದೇ ತರ ಖಂಡಿತವಾಗೂ ಕೊಟ್ಟಿಲ್ಲ, ಖಂಡಿತವಾಗೂ ಕೊಟ್ಟಿಲ್ಲ.
ಅಲ್ಲ, 2 ವರ್ಷದಿಂದ ಸಮಸ್ಯೆ ಆಗ್ತಿದೆ ಅಂತಾನೆ ಹೇಳ್ತಿದ್ದಾರೆ. ಅಂದ್ರೆ ಜಾಲಿವುಡ್ ಸ್ಟುಡಿಯೋ ನಿರ್ಮಾಣ ಮಾಡಿರೋದೇ ನಿಯಮ ಮೀರಿ ಅಂತ.
ನೋಡಿ, 2 ವರ್ಷದಿಂದ ಹೇಳಕ್ಕೆ ಇದು ಸುಳ್ಳು, ಇದು ಸುಳ್ಳು.
ಈಗ ಆ ಸ್ಟುಡಿಯೋಸ್ ಅಲ್ಲಿ ಬಿಗ್ ಬಾಸ್ ಮನೆ
ಬಿಗ್ ಬಾಸ್ 10, ಬಿಗ್ ಬಾಸ್ 10 ನಡೆದಿದ್ದು ದೊಡ್ಡ ಆಳಂಬಾರ್ದ ಹತ್ರ ಇರ್ತಕ್ಕಂತ ಒಂದು ಜಾಗದಲ್ಲಿ ನಡೆದಿತ್ತು. ಅದನ್ನೂ ಒಂದು ರೈತರ ಜಾಗ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಮಾಡ್ತಾ ಇದ್ದೀರ ಅಂತ ಹೇಳಿ ಅದುವೇ ಬೀಗ ಹಾಕಿಸಿ ಅದನ್ನು ಒಂದು ಕೇಸ್ ಮಾಡಿ ಬಿಗ್ ಬಾಸ್ 10 ಮಾಡಿದ್ದು ಉದಾಹರಣೆ ಜ್ಞಾಪಕ ಇದೆ. ಹುಲಿ ಉಗುರಿನ ಕತೆ ಆಗಿದ್ದು ಅದೇ ಮನೆಯಲ್ಲಿ. ಹೀಗಿರ್ಬೇಕಾದ್ರೆ ಇದೊಂದು ಯಾವ್ದೋ ಒಂದು political vendetta, very very clear politics ಅನ್ನ ಯಾರು ಇದ್ದಾರೆ ಈಗ ನಂಬರ್ 2 ಆಫ್ ಕರ್ನಾಟಕ ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅವರು ಯಾರು ಬಾಸ್ ಅಂತ ಇವತ್ತು ಪ್ರೂವ್ ಮಾಡಿದ್ದಾರೆ. ಈ ಬಾಸ್ ಅಂತ ಪ್ರೂವ್ ಮಾಡಕ್ ಹೋಗಿ
ಅಂದ್ರೆ ಈಗ ಬಿಗ್ ಬಾಸ್ ಮನೆ ಕ್ಲೋಸ್ ಆಗೋದಕ್ಕೆ ಕಾರಣ ಪೊಲಿಟಿಕಲ್ ರೀಸನ್ ಅಂತ ನೀವು ಹೇಳ್ತಿದ್ದೀರಾ?
ಖಂಡಿತವಾಗಿ ಇದು ಪೊಲಿಟಿಕಲ್ ರೀಸನ್.
ಅಲ್ಲ, ಜಾಲಿವುಡ್ ಸ್ಟುಡಿಯೋಸ್ ಅದು ಈಗ ನಿಯಮ ಮೀರಿ ಏನು ಒಂದಷ್ಟು ಹೆಜ್ಜೆ ಇಟ್ಟಿತ್ತು, ಅದು ಕಾರಣ ಅಲ್ಲ ಅಂತೀರಾ?
ಪೊಲಿಟಿಕಲ್ ಸಿ ನಿಯಮ ಮೀರಿದ್ರೆ ಅದಕ್ಕೆ ಪ್ರಾವಿಷನ್ಸ್ ಇದೆ. You have to give notice 1, notice 2, notice 3.
ಅಲ್ಲ, ಈ 11 ವರ್ಷ ಏನು ಆಗದೆ ಇರೋ ಸಮಸ್ಯೆ 12ನೇ ವರ್ಷ ಈಗ ಯಾಕೆ ಆಗ್ತಿದೆ ಹಾಗಾದ್ರೆ?
ಖಂಡಿತ ಇಲ್ಲ. 12 ವರ್ಷದಲ್ಲೂ ಇದು 3 ವರ್ಷದಲ್ಲಿ ಆಗಿದೆ. ಬಿಗ್ ಬಾಸ್ 10 ಸೀಸನ್ಗಳು ಆಗಿತ್ತು.
ಅಲ್ಲ, ಸಮಸ್ಯೆ ಆಗಿದೆ. ಬಿಗ್ ಬಾಸ್ ಅಂತ ಅಂದಾಗ ಒಂದಷ್ಟು ಅಪಖ್ಯಾತಿಗಳು ಇದೆ, ಖ್ಯಾತಿನೂ ಇದೆ, ಅದ್ರ ಬಗ್ಗೆ ಪರ ವಿರೋಧದ ಚರ್ಚೆ ಇದೆ. ಏನ್ ಮೆಸೇಜ್ ಕೊಡ್ತೀರಾ ಬಿಗ್ ಬಾಸ್ ರಿಯಾಲಿಟಿ ಶೋನಿಂದ?
ಸಿ ಪರ ವಿರೋಧ ಬರಕ್ ಸಾಧ್ಯನೇ ಇಲ್ಲ. ನೀವು
ಈ ವಾದ ವಿವಾದಗಳು ಓಕೆ, ಬಟ್ ಈ ತರ ಸ್ಪರ್ಧಿಗಳನ್ನ ಹೊರಗಡೆ ಕಳಿಸೋದು, ಬೀಗ ಹಾಕೋದು.
ನೋಡಿ, ನಾನು ಒಂದು ವಿಷಯ ಹೇಳ್ತೀನಿ. ನಾನು ಬಿಗ್ ಬಾಸ್ 9 ಸೀಸನ್ ಆದಾಗ್ಲೂ ಈ ಡೊಂಗಿ ಕರ್ನಾಟಕ ಹೋರಾಟಗಾರರು, ಡೂಪ್ಲಿಕೇಟ್ ಕನ್ನಡ ಹೋರಾಟಗಾರರು ಬಂದು ಅಲ್ಲಿ ಧರಣಿ ಕೂತು ರೋಲ್ ಕಾಲ್ ಮಾಡಿರೋ ಉದಾಹರಣೆ ಬಿಗ್ ಬಾಸ್ 9 2022 ಆಗಿರ್ತಕ್ಕಂಥದ್ರಲ್ಲಿ ಕಣ್ಮುಂದೆ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಆಡಿದ ಮಾತನ್ನ ತಿರುಚಿ ನನ್ನ ಕೇಳಿ ಕ್ಷಮೆ ಕೇಳಿ ಆಚೆ ಧರಣಿ ಕೊಟ್ಟು ಯಾರ್ಯಾರು ಹೋರಾಟಗಾರರಂತ ಹೇಳ್ಕೊಂಡಿದ್ದಾರೋ, ಯಾರ್ಯಾರು ನಕಲಿ ಹೋರಾಟಗಾರರಿದ್ದಾರೋ ಅವ್ರು ಎಷ್ಟೆಷ್ಟು ದುಡ್ಡು ಮಾಡಿರುವ ಉದಾಹರಣೆ ನನ್ನ ಕಣ್ಮುಂದೆ ಇದೆ.
ಹ್ಮ್ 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 ಹ್ಮ್
ನಾನು ಹೇಳಬಲ್ಲೆ ಅದ್ರ ಬಗ್ಗೆ. ಇವತ್ತು ಅದೇ ಚಾಲಿ ಇಟ್ಕೊಂಡು ಹೋರಾಟ ಹೆಸರು ಇಟ್ಕೊಂಡು ಒಂದು ಬಾವುಟ ಇಟ್ಕೊಂಡು ಮಾಡಿರ್ತಕ್ಕಂಥ ಉದಾಹರಣೆ ಕನ್ನಡ ಹೋರಾಟಗಾರರು ಮಾಡಿರ್ತಕ್ಕಂಥ ಉದಾಹರಣೆ ಇದೆ.
ಹ್ಮ್
ಇದು ಒಂದು ಕಾಂಗ್ರೆಸ್ಸಿನ ಪ್ಲಾಯ್. ಆ ಕರ್ನಾಟಕ ಹೋರಾಟಗಾರರನ್ನ ಮುಂದೆ ಇಟ್ಕೊಂಡು ಕಂಪ್ಲೇಂಟ್ಗಳನ್ನು ಕೊಟ್ಟು, ಸುಳ್ಳು ಕಂಪ್ಲೇಂಟ್ಗಳನ್ನು ಕೊಟ್ಟು ಏನ್ ಇಂಡಸ್ಟ್ರಿ ವರ್ಕ್ ಆಗ್ಲೇಬಾರ್ದಾ?
ಓಕೆ. ಹ್ಮ್
ಈಗ ಯಾರೋ ಒಬ್ಬರು ಇಂಡಸ್ಟ್ರಿ ವೈಟ್ ಫೀಲ್ಡ್ ಅಲ್ಲಿ ನಾನು ಪುಣೆಗೆ ಶಿಫ್ಟ್ ಮಾಡ್ತೀನಿ ಅಂದಾಗ ಈ ಬ್ಲಾಕ್ ಮೇಲ್ ಎಲ್ಲ ನಡೆಯಲ್ಲ ಅಂತ ಹೇಳಿದ್ ಯಾರು?
ಓಕೆ, ಸೊ ನೀವು ಇಲ್ಲಿ ಪೊಲಿಟಿಕಲ್ ಆಂಗಲ್ ನ ಕೊಡ್ತಾ ಇದ್ದೀರಿ.
ಇದೇ.
Okay, thank you Prashanth Sambargi ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.